ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಮಾಜಕ್ಕೆ ಉದಾತ್ತವಾದ ಕೊಡುಗೆಗಳನ್ನು ನೀಡಿ ಶ್ರೀ ಕ್ಷೇತ್ರದ ಮುಕ್ತೇಸರರಾಗಿದ್ದಂತಹ ಶ್ರೀಯುತ ಆನೆಮಜಲು ವಿಷ್ಣು ಭಟ್ ಅವರ ಸ್ಮರಣಾರ್ಥವಾಗಿ ಶ್ರೀ ಕ್ಷೇತ್ರದಲ್ಲಿ ಆಗಸ್ಟ್ ಹದಿನೇಳನೇ ತಾರೀಕಿನಂದು ಲಲಿತಾ ಸಹಸ್ರನಾಮ ಪುಸ್ತಕ ವಿತರಣೆ ಹಾಗೂ ತರಗತಿಗಳನ್ನು ಪ್ರಾರಂಭಿಸಲಾಗಿತ್ತು. ಅದರ ಮುಂದಿನ ಹಂತವಾಗಿ ಇಂದು ಶ್ರೀ ಕ್ಷೇತ್ರದಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದಕ್ಕಾಗಿ ಹಲವಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಸೇರಿದ್ದೀರಿ. ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ತಾಯಿ ಇನ್ನು ಮುಂದೆಯೂ ನಮಗೆಲ್ಲರಿಗೂ ಈ ರೀತಿಯ ಲಲಿತಾ ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮವನ್ನು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಮುಂದಕ್ಕೊಂಡು ಹೋಗುವಂತಹ ಶಕ್ತಿಯನ್ನು, ಭಕ್ತಿಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಮಾಡುವ. ಇನ್ನೆಲ್ಲರೂ ತಾ ಲಲಿತಾ ಸಹಸ್ರನಾಮ ಪಾರಾಯಣಕ್ಕೋಸ್ಕರ ಕ್ಷೇತ್ರಕ್ಕೆ ಕ್ಷೇತ್ರಾಭಿಮುಖವಾಗಿ ಕುಳಿತುಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪದ್ಮರಾಜಶಿಲಾದರ್ಶ ಪರಿಭಾವಿತಕೋಲಭೂ ನವವಿದ್ರುಮಬಿಂಬಶ್ರೀ ಯತ್ಕಾರಿವದನಚ್ಛದ ಶುದ್ಧವಿದ್ಯಾಂಕುರಾಕಾರ ದ್ವಿಜಪಂಕ್ತಿದ್ವಯೋಜ್ವಲ ಕರ್ಪೂರವೀಟಿಕಾಮೋದ ಸಮಾಕರ್ಷದ್ದಿಗಂಧರ ನಿಜಸಲ್ಲಾಪಮಾಧುರ್ಯ ವಿನಿರ್ಭರ್ಸಿತಸಜ್ಜತಿ ಮन्दಸ್ಮಿತಪ್ರಭಾಪೂರ ಮಜ್ಜತ್ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಸುಮುಖಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತಕಂಧರ ಕನಕಾಂಗದಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಪ ಲೋಲಮುಕ್ತಾಫಲಾನ್ವಿತ ಕಾಮೇಶ್ವರ ಪ್ರೇಮರತ್ನ ಮಣಿಪ್ರತಿಮಸ್ವರಿ ನಾಭ್ಯಾಲಕಾಲರೋಮಾಲಿ ಲತಾಫಲಕುಚದ್ವಯಿ ಲಕ್ಷ್ಯರೋಮಲತಾಧಾರ ದಾಸಮುನ್ನೇಯ ಮಧ್ಯಮ ಸ್ತನಭಾರತಮಧ್ಯ ಪಟ್ಟಬಂಧವಲಿತ್ರಯ ಅರುಣಾರುಣ ಕೌಸ್ತುಭ ವಸ್ತ್ರಭಾಸ್ಕರಕಟೀಕಟಿ ರತ್ನಕಿಂಕಿಣಿಕಾರಮ್ಯ ರಶನಾರಾಮಭೂಷಿತ ಕಾಮೇಶಜ್ಞಾತ ಸೌಭಾಗ್ಯ ಆರ್ದವೋರುದ್ವಯಾನ್ವಿತ ಮಾಣಿಕ್ಯಮಕುಟಾಕಾರ ಜಾನುದ್ವಯ ವಿರಾಜಿತ.